ನಮಸ್ಕಾರ, Chitte Hejjege ಸ್ವಾಗತ. Bharjari bachelors season two ಕಾರ್ಯಕ್ರಮದ ವಿನ್ನರ್ ಯಾರಿರಬಹುದು ಹಾಗೂ ವಿನ್ನರ್ ಗೆದ್ದ ಹಣ ಎಷ್ಟು, ಈ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೆಬ್ರವರಿ ಇಪ್ಪತ್ತೆರಡರಂದು ಪ್ರಾರಂಭವಾದ ಈ ಕಾರ್ಯಕ್ರಮದಲ್ಲಿ ಒಟ್ಟು ಹತ್ತು ಜೋಡಿ ಸ್ಪರ್ಧಿಗಳು ಭಾಗಿಯಾಗಿದ್ದರು. ಬರೋಬ್ಬರಿ ಐದು ತಿಂಗಳ ಕಾಲ ನಡೆದ ಈ ಕಾರ್ಯಕ್ರಮವು ಭರ್ಜರಿ ಯಶಸ್ಸನ್ನ ಪಡೆದು ಇದೀಗ ಇದರ ಫಿನಾಲೆ ಕಾರ್ಯಕ್ರಮ ಕೂಡ ಮುಗಿದಿದ್ದು, ಜೀ ಕನ್ನಡ ವಾಹಿನಿಯಲ್ಲಿ ಜುಲೈ ಇಪ್ಪತ್ತೇಳರ ಸಂಜೆ ಆರು ಗಂಟೆಗೆ ಪ್ರಸಾರವಾಗುವುದು ಮಾತ್ರ ಬಾಕಿ ಇದೆ. ಈ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಲಿರುವ ಸ್ಪರ್ಧಿ ಹದಿನೈದು ಲಕ್ಷ ರೂಪಾಯಿ ನಗದು ಹಾಗೂ ಎರಡನೇ ಸ್ಥಾನವನ್ನು ಪಡೆಯುವ ಸ್ಪರ್ಧಿ ಹತ್ತು ಲಕ್ಷ ರೂಪಾಯಿ ನಗದನ್ನ ಗೆಲ್ಲಲಿದ್ದಾರೆ. ಈ ಬಾರಿಯ ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಸ್ಪರ್ಧಿ ಡ್ರೋನ್ ಪ್ರತಾಪ್, ಗಗನ, ಸುನೀಲ್, ಅಮೃತ, ರಕ್ಷಕ್ ಹಾಗೂ ರಮೋಲಾ. ಸೊ ಈ ಮೂರು ಜೋಡಿ ಸ್ಪರ್ಧಿಗಳಲ್ಲಿ ಒಬ್ಬರು ವಿನ್ನರ್ ಆಗುವುದು ಖಚಿತ ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ Bharjari bachelors season two ನ ವಿನ್ನರ್ ಯಾರಿರಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.